ಸಕಲೇಶಪುರ ಅರಳಿ ದೋಲನಮನೆ ಮಾರ್ಗವಾಗಿ ಬೇಲೂರಿಗೆ ದಿನನಿತ್ಯ ಸಂಚರಿಸುವ ಕೆಎಸ್ಸಾರ್ಟಿಸಿ ಬಸ್ ಚಾಲಕನ ನಿಯಂತ್ರಣ ಕಳೆದುಕೊಂಡು ಚರಂಡಿಗೆ ಇಳಿದಿದ್ದು ಶಾಲಾ ಕಾಲೇಜು ವಿದ್ಯಾರ್ಥಿಗಳಿಗೆ ತೊಂದರೆ ಉಂಟಾದ ಘಟನೆ ಬೇಲೂರು ತಾಲೂಕು ಅರಳಿ ಹೋಬಳಿ ಅನುಘಟ್ಟ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಕಣಗುಪ್ಪೆ ಕಟ್ಟೆಹೊಳೆ ಬಳಿ ನಡೆದಿದೆ. ಸೋಮವಾರ ಬೆಳಗ್ಗೆ ಎಂದಿನಂತೆ ತೆರಳುತ್ತಿದ್ದ ಬಸ್ಸು ಕಟ್ಟೆಹೊಳೆ ಏರು ರಸ್ತೆಯ ತಿರುವಿನಲ್ಲಿ ಚಾಲಕನ ನಿಯಂತ್ರಣ ತಪ್ಪಿ ಎಡಭಾಗದ ಚರಂಡಿಗೆ ಇಳಿಯಿತು. ಕೆಸರು ಮಿಶ್ರಿತ ಮಣ್ಣಿನಿಂದ ಮೇಲೆ ಬರಲಾಗದಿದ್ದರಿಂದ ಬಸ್ನಲ್ಲಿದ್ದ ಶಾಲಾ ಕಾಲೇಜು ವಿದ್ಯಾರ್ಥಿಗಳು ಹಾಗೂ ಇತರ ಪ್ರಯಾಣಿಕರು ಖಾಸಗಿ ವಾಹನಗಳ ಮೂಲಕ ಗಮ್ಯಸ್ಥಾನ ತಲುಪಿದರು. ವಿದ್ಯುತ್ ಕಂಬ ಇದ್ದ ಕೆಲವೇ ಅಡಿಗಳು ಹಿಂದೆ ಬಸ್ ಚರಂಡಿಗೆ ಇಳಿದಿದ್ದರಿಂದ ಆಗಬಹುದಾದ ಭಾರೀ ಅನಾಹುತವೊಂದನ್ನು ತಪ್ಪಿಸಿದಂತಾಗಿದೆ. ಜೆಜೆಎಂ ಕಾಮಗಾರಿಯಿಂದ ಇಷ್ಟೆಲ್ಲ ಅವಾಂತರವಾಗಿದೆ. ಚರಂಡಿ ತೆಗೆದು ಸರಿಯಾಗಿ ಮಣ್ಣನ್ನು ಭರ್ತಿ ಮಾಡಿರುವುದಿಲ್ಲ. ವಾಹನ ಸವಾರರಿಗೆ ಬಹಳ ಕಷ್ಟವಾಗುತ್ತಿದೆ ಎಂದು ಗ್ರಾಮಸ್ಥರು ಆರೋಪಿಸಿದ್ದಾರೆ.
ಸಕಲೇಶ್ಪುರದಿಂದ ಬೇಲೂರಿಗೆ ಹೋಗ್ತಕ್ಕಂತಹ ಬಸ್ಸು ಏನು ಕಾಲೇಜ್ ಹುಡುಗರನ್ನ ಕರ್ಕೊಂಡು ಹೋಗುತ್ತೆ, ಆ ಬಸ್ಸು ನಮ್ಮ ಗ್ರಾಮದ ಈ ಕಟ್ಟೆಹೊಳೆ ಹಳ್ಳದ ಹತ್ರ ಈ ಜೆ ಜೆ ಎಮ್ನವ್ರು ಮಾಡಿರೋ ಕೆಲಸದಿಂದ ಈ ಅನಾಹುತ ಆಗಿದೆ. ಬಸ್ಸು ಯಾಕಪ್ಪ ಈ ರೀತಿಯ ಒಂದು ಇದಾಗಿದೆ ಅಂದರೆ, ಜೆ ಜೆ ಎಮ್ನವರು ಚರಂಡಿ ತೋಡ್ಬಿಟ್ಟು ರಸ್ತೆ ಅಡೆ ಸರಿಯಾಗಿ ಮಣ್ಣು ಪ್ಯಾಕ್ ಮಾಡಿದ್ರೆ ಹೇಗೆ ಬೇಕಾದ ಕೆಲಸ ಮಾಡಿ ಬಿಟ್ಟು ಹೋಗಿದ್ದಾರೆ ಜೆ ಜೆ ಎಮ್ನವರು. ಆ ಕಾರಣದಿಂದ ಇವತ್ತು ಬಸ್ಸು ಬರ್ತಕ್ಕಂಥ ಬಸ್ಸು ಲೆಫ್ಟಿಗೆ ಎಳೆದಿದೆ, ಟೈರ್ ಎಳೆದು ಕಂಪ್ಲೀಟ್ ಪಲ್ಟಿ ಆಗಿದೆ. ಇನ್ನೇನು ಒಂದಡಿ ಕರೆಂಟ್ ಪೋಲು ಗ್ಯಾಪ್ ಆಗಿದೆ. ಇನ್ನೊಂದಡಿ ಮುಂದಕ್ಕೆ ಬಂದಿದ್ರೆ ಬಸ್ಸು ಕರೆಂಟ್ ಕಂಬ ಮುರ್ಕೊಳ್ಳೋದು, ಮತ್ತು ಬಸ್ಸಿನ ಮೇಲೆ ವೈರೆಲ್ಲ ಬೀಳೋದು. ಒಂದು ಮೂವತ್ತು ನಲ್ವತ್ತು ಹುಡುಗರು, ಶಾಲಾ ಮಕ್ಕಳು, ಕಾಲೇಜ್ ಮಕ್ಕಳು ಏನು ಬಸ್ಸಲ್ಲಿದ್ರು ಎಲ್ರಿಗೂ ಕೂಡ ದೊಡ್ಡ ಅನಾಹುತ ಆಗೋದು. ದೈವಾನುಗ್ರಹದಿಂದ ಇಂಥ ದೊಡ್ಡ ಅನಾಹುತ ತಪ್ಪಿದೆ. ಇದಕ್ಕೆ ಮುಖ್ಯ ಕಾರಣ ಮಳೆ ಹಾನಿ ಒಂದು ಕಡೆ ಆದರೆ ಮುಖ್ಯವಾಗಿ ಜೆ ಜೆ ಎಮ್ನವ್ರು ಮಾಡಿರೋ ಕೆಲಸ ನೋಡಿ. ಬಸ್ ಬ ರೈಟ್ ಸೈಡ್ ಏನು ಲೆಫ್ಟ್ ಸೈಡು ಟೈರ್ ಕೂತಿದೆ, ಅದು ಎರಡು ಅಡಿ ಡ್ರೈನೇಜ್. ಆ ಜೆ ಜೆ ಎಮ್ನವರು ಕರೆ ಕರೆಕ್ಟಾಗಿ ಮಣ್ಣು ಪ್ಯಾಕ್ ಮಾಡಿಲ್ಲ. ಟಾರ್ ರೋಡಿಗೆ ಟಚ್ ಆದಂಗೆ ತೆಗ್ ತೆಗೆದ್ರು ಚರಂಡಿನ. ಹೇಗೆ ಬೇಕಾಗಿ ಮಣ್ಣು ಪ್ಯಾಕ್ ಮಾಡಿದ್ರೆ ಬಿಟ್ಬಿಟ್ಟು ಹೋದ್ರು ಗುಂಡಿ. ಆ ಕಾರಣದಿಂದ ಇವತ್ತು ಬಸ್ ಲೆಫ್ಟಿಗೆ ಎಳೆದಿದೆ, ಕಂಪ್ಲೀಟ್ ಪಲ್ಟಿ. ಇನ್ನೇನು ಒಂದೇ ಒಂದು ಪಾಯಿಂಟ್ನಲ್ಲಿ ಹಾಗೆ ಬೀಮ್ ನೆಲಕ್ಕೆ ಕೂತಿರೋದ್ರಿಂದ ಬಸ್ ಹಾಗೆ ತಡೆದು ನಿಂತಿದೆ. ಒಂದು ವೇಳೆ ಪಲ್ಟಿ ಆಗಿದ್ರೆ ಇವತ್ತು ದೊಡ್ಡ ಅನಾಹುತ ಆಗೋದು.
ಹ್ಞೂ
ದೈವಾನುಗ್ರಹದಿಂದ ಅನಾಹುತ ತಪ್ಪಿದೆ. ಆದ್ದರಿಂದ ಈ ಸಂಬಂಧಪಟ್ಟ ಅಧಿಕಾರಿಗಳು ತಕ್ಷಣವೇ ಈ ರಸ್ತೆ ರಿಪೇರಿ, ಜೆ ಜೆ ಎಮ್ನವ್ರು ಮಾಡಿರ್ತಕ್ಕಂಥ ಎಲ್ಲ ಚರಂಡಿಗಳನ್ನ ಪ್ಯಾಕಿಂಗ್ ಮಾಡಿ ಅನುಕೂಲ ಮಾಡಬೇಕು.
ಹೋಗ್ತೀಯಾ? ಹ್ಞೂ ಸರಿ, thank you.
ಮುಂದೆ ಈ ರೀತಿ ಆಗದ ರೀತಿಲಿ ನೋಡ್ಕೋಬೇಕು ಅಂತೇಳಿ ಕೇಳ್ಕೊಳ್ತೀನಿ.
Ranjith Kumar, K S T V forty six news Kannada, Aralli.
You are watching T V forty-six News Kannada.